ಹಾಯ್ ಫ್ರೆಂಡ್, ಮತ್ತೊಮ್ಮೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಈ ದಿನ ಒಂದು ಪ್ರಸಿದ್ಧ ಸುಕ್ಷೇತ್ರ ಮದಲಗಟ್ಟಿ ಶ್ರೀ ಆಂಜನೇಯ ನೆಲೆಸಿರುವ ಕ್ಷೇತ್ರ ಇದುವೇ ಮದಲಗಟ್ಟಿ ಕ್ಷೇತ್ರ. ಮೊದಲ ಬಾರಿಗೆ ರಾಮ ಭೇಟಿ ನೀಡಿದ ಸ್ಥಳ ಅದುವೇ ಶ್ರೀ ಆಂಜನೇಯ ಹಾಗೂ ರಾಮ ಭೇಟಿ ನೀಡಿದ ಮೊದಲ ಸ್ಥಳ ಮದಲಘಟ್ಟ. ತದನಂತರದಲ್ಲಿ ಮದಲಗಟ್ಟಿ ಎಂಬ ಸುಕ್ಷೇತ್ರವಾಗಿ ಮಾರ್ಪಟ್ಟಿದೆ. ಇಂಥ ಕ್ಷೇತ್ರದ ಬಗ್ಗೆ ಒಂದು ಮಾಹಿತಿ ಹಾಗೂ ಚಿತ್ರಣ ನಿಮಗಾಗಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗಾದರೆ ರಾಮ ಇಲ್ಲಿಗೆ ಮೊದಲ ಬಾರಿಗೆ ಭೇಟಿ ಕೊಟ್ಟ ನಂತರ ಈ ಕ್ಷೇತ್ರವನ್ನು ಮದಲಘಟ್ಟ ಎಂದು ಕರೆಯುತ್ತಾರೆ. ನಂತರ ದಿನಗಳಲ್ಲಿ ಮದಲಗಟ್ಟಿ ಎಂದು ಮಾರ್ಪಾಟು ಆಗಿದೆ. ಇಂತಹ ಕ್ಷೇತ್ರದ ಬಗ್ಗೆ ಒಂದು ಮಾಹಿತಿ. ಇದು ವಿಜಯನಗರ ಜಿಲ್ಲಾ ಹೂವಿನಹಡಗಲಿ ತಾಲೂಕು ಮದಲಗಟ್ಟಿ ಕ್ಷೇತ್ರ. ಅಂದರೆ ಹೂವಿನಹಡಗಲಿಯಿಂದ 10 ಕಿಲೋಮೀಟರ್, ಮುಂಡ್ರಿಗಿಯಿಂದ 10 ಕಿಲೋಮೀಟರ್ ಹಾಗೂ ಕೊಪ್ಪಳದಿಂದ 30 ಕಿಲೋಮೀಟರ್ ದೂರವಿದೆ. ಇಂಥ ಕ್ಷೇತ್ರಕ್ಕೆ ನಾನಾ ಜಿಲ್ಲೆಗಳಿಂದ, ನಾನಾ ರಾಜ್ಯದಿಂದ ಭಕ್ತರು ಭೇಟಿ ಕೊಡುತ್ತಾರೆ. ತಮ್ಮ ಭಕ್ತಿಯನ್ನು ಅರ್ಪಿಸಿ ತಮಗೆ ಇಷ್ಟವಾದ ಫಲಪ್ರದಗಳನ್ನು ಪಡೆದುಕೊಳ್ಳುತ್ತಾರೆ. ಅಂತಹ ಕ್ಷೇತ್ರದ ಬಗ್ಗೆ ಒಂದು ಮಾಹಿತಿ ನಿಮಗಾಗಿ. ಇದು ತುಂಗಭದ್ರಾ ನದಿಯ ದಡದಲ್ಲಿ ಇರುವ ಮದಲಗಟ್ಟಿ ಆಂಜನೇಯ ದೇವಸ್ಥಾನ. ಈ ದೇವಸ್ಥಾನವು ಹಳೆಯ ಪುರಾತನ ಕಾಲದ ದೇವಸ್ಥಾನವಾಗಿದ್ದು, ಇಲ್ಲಿಗೆ ಸುಮಾರು ಭಕ್ತಾದಿಗಳು ತಮ್ಮ ಬೇಡಿಕೆಯನ್ನು ಈಡೇರಿಸಿಕೊಳ್ಳಲು ಸಂಕ್ರಮಣ ಬಂದರೆ ಶನಿವಾರದಂದು ಪಾದಯಾತ್ರೆಯ ಮೂಲಕ ಬಂದು ತಮ್ಮ ಭಕ್ತಿಯನ್ನು ಅರ್ಪಿಸಿ ತಮ್ಮ ಬೇಡಿಕೆಯನ್ನು ಈಡೇರಿಸಿಕೊಳ್ಳುತ್ತಾರೆ. ಅಂತೆಯೇ ಪ್ರಾಣದೇವರಾದ ಶ್ರೀ ಆಂಜನೇಯನು ಎಲ್ಲವನ್ನು ಕಲ್ಪಿಸಿಕೊಡುತ್ತಾನೆ. ಇಂತಹ ದೇವಸ್ಥಾನದ ಬಗ್ಗೆ ನೋಡೋಣ. ಇದು ತುಂಗಭದ್ರಾ ನದಿ. ಇದು ಹಾಗೆ ಸಂಚರಿಸಿ ಹೊಸಪೇಟೆ ಡ್ಯಾಮ್ ಸೇರುತ್ತದೆ. ಅಂದರೆ ಶಿವಮೊಗ್ಗದಿಂದ ಹರಿದು ಬಂದು ತುಂಗಭದ್ರೆಯಾಗಿ ಹೊಸಪೇಟೆ ಡ್ಯಾಮ್ ಸೇರುತ್ತದೆ. ಇದು ತುಂಗಭದ್ರಾ ನದಿ. ಅಂದರೆ ಇದು ಗದಗ ಜಿಲ್ಲೆಯ ಬಾರ್ಡರ್, ಮುಂಡ್ರಿಗಿ ತಾಲೂಕಿನ ಕೊರ್ಲಹಳ್ಳಿ ಎಂಬ ಗ್ರಾಮದ ಬಾರ್ಡರ್ ಇದಾಗಿದೆ. ಹಾಗೂ ವಿಜಯನಗರ ಜಿಲ್ಲಾ ಹೂವಿನಹಡಗಲಿ ತಾಲೂಕು ಮದಲಗಟ್ಟಿ ಅಂದರೆ ಬಾರ್ಡರ್ ಗಡಿಭಾಗ, ತಾಲೂಕಿನ ಗಡಿಭಾಗದ ಹಳ್ಳಿಯ ಪ್ರದೇಶ. ಎರಡು ಜಿಲ್ಲೆಗಳ ನಡುವೆ ಇರುವ ತುಂಗಭದ್ರಾ ನದಿ ಸದಾ ತುಂಬಿ ತುಳುಕಿ ಹರಿಯುತ್ತಿರುತ್ತದೆ. ಮಳೆಗಾಲದಲ್ಲಿ ಆಂಜನೇಯ ಪಾದ ಸ್ಪರ್ಶಿಸಿ ಮತ್ತೆ ತಾನು ಹಿಂದಕ್ಕೆ ಸರಿಯುತ್ತದೆ. ಈ ನದಿಯ ಬಗ್ಗೆ ಒಂದು ಅಪರೂಪ ಇತಿಹಾಸವೂ ಉಂಟು.
ತುಂಗಭದ್ರಿ ನದಿಯ ದಡದಲ್ಲಿ ಒಂದು ದಟ್ಟವಾದ ಅರಣ್ಯ ನೋಡ್ಬೋದು. ಅರಣ್ಯವಿದ್ದು ಇದು ಸುಮಾರು ವರ್ಷಗಳ ಇತಿಹಾಸವನ್ನು ಈ ಅರಣ್ಯ ಹೊಂದಿದೆ. ಇಲ್ಲಿ ಜೀವಿಗಳು, ಪ್ರಾಣಿಗಳು ವಾಸವಾಗಿದ್ದು, ತದನಂತರದಲ್ಲಿ ವನ್ಯಜೀವಿ ಪ್ರಾಣಿಗಳನ್ನು ಸಂರಕ್ಷಿಸಲಾಯಿತು. ನಂತರ ದಿನಗಳಲ್ಲಿ ಈಗ ಅವು ಪ್ರಾಣಿಗಳು ಇಲ್ಲದಂತಾಗಿದೆ. ದಟ್ಟವಾದ ಅರಣ್ಯ ಪ್ರದೇಶ. ಅರಣ್ಯ ಪ್ರದೇಶದ ಮುಂಭಾಗ ತುಂಗಭದ್ರಾ ನದಿ, ಮದಲಗಟ್ಟಿ ಆಂಜನೇಯ ನೆಲೆಸಿರುವ ಮುಂಭಾಗದಲ್ಲಿರುವ ನದಿ ತುಂಗಭದ್ರಾ ನದಿ. ನದಿಯ ದಡದಲ್ಲಿ ಶ್ರೀ ಆಂಜನೇಯ, ರಾಮಾಂಜನೇಯ ರಾಮ ಭೇಟಿ ಕೊಟ್ಟ ಸ್ಥಳ ನಾವು ನೋಡ್ಬೋದು. ದೇವಸ್ಥಾನ ಮೇಲ್ಭಾಗದಲ್ಲಿ. ನಂತರ ವಿಡಿಯೋದಲ್ಲಿ ಆ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೂ ಚಿತ್ರಣದೊಂದಿಗೆ ನಿಮ್ಮಲ್ಲಿ ಪ್ರಸ್ತುತಪಡಿಸಲು ಇಷ್ಟಪಡುತ್ತಿದ್ದೆ. ನದಿಯು ಈಗ ಸ್ವಲ್ಪ ಕಡಿಮೆಯಾಗಿದೆ. ಅಂದರೆ ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಸ್ವಲ್ಪ ತನ್ನ ಹರಿವನ್ನು ಕಡಿಮೆ ಮಾಡಿಕೊಂಡು ನಂತರ ಜೂನ್, ಜುಲೈ, ಆಗಸ್ಟ್ ತಿಂಗಳಲ್ಲಿ ಭರ್ತಿಯಾಗಿ ಆಂಜನೇಯನ ಪಾದ ಸ್ಪರ್ಶಿಸಿ ಮತ್ತೆ ತಾನು ಹಿಂಜರಿದು ಡ್ಯಾಮ್ ಸೇರುತ್ತದೆ. ಇಂತಹ ಅತ್ಯುತ್ತಮ ನದಿ ಜನಗಳಿಗೆ ಯಾವುದೇ ಸಂಕಷ್ಟವನ್ನು ನೀಡದೆ ತನ್ನ ಪಾಡಿಗೆ ತಾನು ಹರಿದು ಡ್ಯಾಮನ್ನು ಸೇರುತ್ತದೆ. ಪ್ರವಾಹವನ್ನು ಸೃಷ್ಟಿಸದೆ ತಾನು ನಿಧಾನಗತಿಯಾಗಿ ಎಂದಿಗೂ ಸಾಗುತ್ತಿರುತ್ತದೆ. ತುಂಗಭದ್ರಾ ನದಿ ಈ ಭಾಗದ ಜನರಿಗೆ ಒಂದು ಬೆಳೆಯನ್ನು ಬೆಳೆಯಲಿಕ್ಕೆ ತುಂಬ ಅನುಕೂಲಕರವಾದ ನದಿ ಇದಾಗಿದೆ. ಇದರ ದಡದಲ್ಲಿರುವುದೇ ಶ್ರೀ ಆಂಜನೇಯ ದೇವಸ್ಥಾನ. ಶ್ರೀ ಆಂಜನೇಯ ದೇವಸ್ಥಾನವನ್ನು ನೋಡ್ಬೋದು. ಈಗ ಬ್ರಿಡ್ಜ್ ಸೇತುವೆ ಅಂದರೆ ಗದಗ ಜಿಲ್ಲಾ ಹಾಗೂ ವಿಜಯನಗರ ಜಿಲ್ಲಾ, ಗದಗ ಜಿಲ್ಲಾ ಮುಂಡರಗಿ ತಾಲೂಕು ಕೊರ್ಲಹಳ್ಳಿ ಭಾಗದ ಎಡಭಾಗದ ಹಾಗೂ ನಮ್ಮ ಗದಗ ವಿಜಯನಗರ ಜಿಲ್ಲಾ ಹೂವಿನಹಡಗಲಿ ತಾಲೂಕು ಮದಲಗಟ್ಟಿ ಗ್ರಾಮದ ಸೇತುವೆ, ಎರಡು ಗ್ರಾಮವನ್ನು ಸೇರ್ಪಡಿಸಲ್ಪಟ್ಟ ಸೇತುವೆ. ಸುಮಾರು ವರ್ಷಗಳಿಂದ ಇದನ್ನು ನಿರ್ಮಿಸಲಾಗಿದೆ. ಸೇತುವೆಯಿಂದ ಜನರಿಗೆ ತುಂಬ ಅನುಕೂಲವಾಗಿದೆ. ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ತಮ್ಮ ಕೆಲಸ ಕಾರ್ಯಗಳನ್ನು ಉಪಯೋಗಿಸಿಕೊಳ್ಳಲು ಈ ಸೇತುವೆ ತನ್ನ ಕೆಲಸವನ್ನು ಅತ್ಯುತ್ತಮದಿಂದ ನಿರ್ವಹಿಸುತ್ತಿದೆ.
ನಂತರದಲ್ಲಿ ಈಗ ನಾವು ಮೇಲ್ಭಾಗದಲ್ಲಿ, ದಂಡೆಯ ಮೇಲ್ಭಾಗದಲ್ಲಿ ದೇವಸ್ಥಾನವನ್ನು ನೋಡಬಹುದು. ಅದುವೇ ಆಂಜನೇಯ ದೇವಸ್ಥಾನ, ಆಂಜನೇಯ ಮಾರುತಿ ದೇವಸ್ಥಾನ ಎಂದು ಕರೆಯಲ್ಪಡುತ್ತಾರೆ. ಆಂಜನೇಯನು ಪ್ರತಿ ಶನಿವಾರ ಪೂಜಿಸಲ್ಪಡುತ್ತಾರೆ. ವಿವಿಧ ಪೂಜೆಗಳಿಂದ ಪೂಜಿಸಲ್ಪಡುತ್ತಾರೆ. ಒಂದು ಎಲೆ ಪೂಜೆ, ಒಂದು ಕುಂಕುಮ ಪೂಜೆ. ಶನಿವಾರ ಶನಿವಾರ ಬಂದರೆ ಸಾಕು, ಪೂಜೆಗಳು ನೆರವೇರುತ್ತಿರುತ್ತವೆ. ನಂತರ ಪೂಜೆ ನಂತರದಲ್ಲಿ ಪ್ರಸಾದವೂ ಸಹ ಜರುಗುತ್ತದೆ. ಡಿಸೆಂಬರ್ ತಿಂಗಳಲ್ಲಿ, ಡಿಸೆಂಬರ್ ಕೊನೆಯ ವಾರದಲ್ಲಿ ಜಾತ್ರೆಯು ವಿಜೃಂಭಣೆಯಿಂದ ಜರುಗುತ್ತದೆ. ರಥ ಎಳೆಯುವುದು, ಪಲ್ಲಕ್ಕಿ ಉತ್ಸವ, ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಇಲ್ಲಿನ ಭಕ್ತಾದಿಗಳು ಯಶಸ್ವಿಯಾಗಿ ಗೊಳಿಸಿಕೊಡುತ್ತಾರೆ. ಇಂತಹ ಆಂಜನೇಯ ದೇವಸ್ಥಾನಕ್ಕೆ ತಾವು ಶನಿವಾರದಂದು ಬಂದು ತಮ್ಮ ಭಕ್ತಿಯನ್ನು ಅರ್ಪಿಸಿ ತಾವು ಕೋರಿಕೆಯನ್ನು ಬೇಡಿಕೊಂಡರೆ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಈ ವಿಡಿಯೋ ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹಲವಾರು ಪುಣ್ಯಕ್ಷೇತ್ರಗಳ ಬಗ್ಗೆ ನಾವು ನಿಮ್ಮಲ್ಲಿ ಹಂಚಿಕೊಳ್ಳಲು ಹಂಬಲಿಸುತ್ತಿದ್ದೇವೆ. ಆದ ಕಾರಣ ತಾವು ನಮ್ಮ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಕೂಡಲೇ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು. ಮತ್ತೊಮ್ಮೆ ಸಿಗೋಣ. ವಂದನೆಗಳು.